ವೈಭವ ಲಕ್ಷ್ಮೀ ವ್ರತವನ್ನು ಆಚರಿಸುವಾಗ ಸಾಕಷ್ಟು ಸಮರ್ಪಣೆ, ಭಕ್ತಿ ಮತ್ತು ತೀವ್ರವಾದ ಬಯಕೆ ಇರಬೇಕು. ವೈಭವ ಲಕ್ಷ್ಮೀ ವ್ರತದ ಕಥೆಯನ್ನು ಒಮ್ಮೆ ಕೇಳೋಣ ಬನ್ನಿ. ಗಣಪತಿಯನ್ನು ಮೊದಲ ಪೂಜಿಪನೆಂದು ಕರೆಯಲಾಗುತ್ತದೆ. ಆತನನ್ನು ಪ್ರತಿಯೊಂದು ಪೂಜೆಯ ಆರಂಭದಲ್ಲಿ ಮೊದಲು ಪೂಜಿಸಲಾಗುತ್ತದೆ. ಅದೇ ರೀತಿ ವೈಭವ ಲಕ್ಷ್ಮೀ ಪೂಜೆಯಲ್ಲೂ ಗಣೇಶನ ಪೂಜೆಯೊಂದಿಗೆ ಲಕ್ಷ್ಮೀ ಪೂಜೆಯು ಆರಂಭವಾಗುತ್ತದೆ. ವೈಭವ ಲಕ್ಷ್ಮೀ ವ್ರತದಲ್ಲಿ ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸುವುದು ಬಹಳ ಮುಖ್ಯ. ವಿವಾಹಿತ ಮಹಿಳೆಯರಿಗೆ ಶುಕ್ರವಾರ ವೈಭವ ಲಕ್ಷ್ಮೀ ವ್ರತವನ್ನು ಆಚರಿಸುವುದು ಉಡುಗೊರೆಯಿದ್ದಂತೆ. ಹೆಚ್ಚಾಗಿ ಮನೆಯ ಮಹಿಳೆಯರೇ ವೈಭವ ಲಕ್ಷ್ಮೀ ವ್ರತವನ್ನು ಮಾಡುತ್ತಾರೆ. ಒಂದು ವೇಳೆ ವ್ರತವನ್ನು ಮಾಡಲು ನಿಮ್ಮ ಮನೆಯಲ್ಲಿ ವಿವಾಹಿತ ಮಹಿಳೆಯರು ಇಲ್ಲದಿದ್ದರೆ ಇನ್ನಾವುದೇ ವಿವಾಹಿತ ಹುಡುಗಿ ನಿಮ್ಮ ಮನೆಯಲ್ಲಿ ವೈಭವ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ವೈಭವ ಲಕ್ಷ್ಮೀ ವ್ರತವನ್ನು ಆಚರಿಸುವಾಗ ಸಾಕಷ್ಟು ಸಮರ್ಪಣೆ, ಭಕ್ತಿ ಮತ್ತು ತೀವ್ರವಾದ ಬಯಕೆ ಇರಬೇಕು. ವ್ರತವನ್ನು ಅರೆ ಮನಸ್ಸಿನಿಂದ ಆಚರಿಸಬಾರದು. ವ್ರತ ಮಾಡುವುದಾಗಿ ಶ್ರದ್ಧಾಪೂರ್ವಕವಾಗಿ ಪ್ರಮಾಣವಚನ ಸ್ವೀಕರಿಸಿದ ನಂತರ ಎರಡನೇ ಬಾರಿ ವ್ರತವನ್ನು ಆಚರಿಸಬಹುದು. ವ್ಯಕ್ತಿಯು ಪ್ರತಿಜ್ಞೆಯ ಪ್ರಕಾರ 11 ಅಥವಾ 21 ಶುಕ್ರವಾರಗಳವರೆಗೆ ಪೂಜೆಯ ವಿಧಿಗಳನ್ನು ಆಚರಿಸಬೇಕು. ಪ್ರತಿಜ್ಞೆಯನ್ನು ಸ್ವೀಕರಿಸುವಾಗ ನಿರ್ಧರಿಸಿದಂತೆ ಶುಕ್ರವಾರದಂದು ವ್ರತವನ್ನು ಆಚರಿಸಿದ ನಂತರ ಸರಿಯಾದ ಆಚರಣೆಗಳನ್ನು ಮಾಡುವ ಶಾಸ್ತ್ರಗಳಿಗೆ ಅನುಗುಣವಾಗಿ ವ್ರತವನ್ನು ಆಚರಿಸಬೇಕು. ಸರಿಯಾದ ಆಚರಣೆಗೆ ಅನುಗುಣವಾಗಿ ವ್ರತವನ್ನು ಆಚರಿಸದಿದ್ದರೆ ಶಾಸ್ತ್ರಗಳಲ್ಲಿ ವಿವರಿಸಿದಂತೆ ಅದನ್ನು ನಿರ್ವಹಿಸಿದ ಕುಟುಂಬದ ಸದಸ್ಯರಿಗೆ ಪೂಜೆಯ ಯಾವುದೇ ಫಲ ಲಭಿಸುವುದಿಲ್ಲ. ಲಕ್ಷ್ಮೀದೇವಿಯ ಅನೇಕ ಅವತಾರಗಳಿವೆ. ಎಲ್ಲ ಅವತಾರಗಳಲ್ಲೂ ದೇವಿಯ ಶ್ರೀಯಂತ್ರವು ಕಡ್ಡಾಯವಾಗಿ ಇರುತ್ತದೆ. ಧನಲಕ್ಷ್ಮಿಯ ಅವತಾರವು ವೈಭವ ಲಕ್ಷ್ಮಿಯೇ ಹೊರತು ಬೇರಾರೂ ಅಲ್ಲ. ಲಕ್ಷ್ಮೀದೇವಿಯ ಪ್ರತಿಯೊಂದು ಅವತಾರಕ್ಕೂ ನಾವು ಗೌರವವನ್ನು ನೀಡಬೇಕು. ಶ್ರೀಯಂತ್ರ ಅವತಾರಕ್ಕೆ ಪೂಜೆ ಸಲ್ಲಿಸಿದ ನಂತರವೇ ವ್ರತವು ನೆರವೇರುತ್ತದೆ. ದೇವಿಯ ಆಶೀರ್ವಾದವನ್ನು ಕೋರಲು ವ್ಯಕ್ತಿಯು ಕಡ್ಡಾಯವಾಗಿ ಶ್ರೀಯಂತ್ರವನ್ನು ಪೂಜಿಸಬೇಕು. ವೈಭವ ಲಕ್ಷ್ಮೀ ವ್ರತವನ್ನು ಆಚರಿಸುವವರು ತಮ್ಮ ಮನಸ್ಸಿನಲ್ಲಿ ಲಕ್ಷ್ಮೀದೇವಿಯ ನಾಮವನ್ನು ಅಥವಾ ಆಕೆಯ ಮಂತ್ರವನ್ನು ಪಠಿಸಬೇಕು. ಲಕ್ಷ್ಮೀದೇವಿಯು ಯಾವಾಗಲೂ ಸಂಪತ್ತಿನ ಅಧಿದೇವತೆ. ಆದ್ದರಿಂದ ಆಕೆಯನ್ನು ಪೂಜಿಸುವಾಗ ಚಿನ್ನಾಭರಣಗಳಿಂದ ಅಲಂಕರಿಸಿ ಪೂಜಿಸಬೇಕು. ನಿಮ್ಮ ಬಳಿ ಇರುವ ಚಿನ್ನವನ್ನೇ ಬಳಸಿ ಆಕೆಗೆ ಅಲಂಕಾರ ಮಾಡಬಹುದು. ಅಥವಾ ನಿಮ್ಮ ಬಳಿ ಚಿನ್ನದ ಅಥವಾ ಬೆಳ್ಳಿಯ ನಾಣ್ಯಗಳಿದ್ದರೆ ಅದನ್ನು ಲಕ್ಷ್ಮೀದೇವಿಯ ಮುಂದೆ ಇಟ್ಟು ಪೂಜೆಯನ್ನು ಪೂರ್ಣಗೊಳಿಸಬಹುದು. ನೀವು ತೆಗೆದುಕೊಂಡ ಪ್ರತಿಜ್ಞೆಗೆ ಅನುಗುಣವಾಗಿ ನಿಮಗೆ ಎಲ್ಲ ಶುಕ್ರವಾರದಂದು ಪೂಜೆಯನ್ನು ಮಾಡಲು ಸಾಧ್ಯವಾಗದಿದ್ದರೆ ಬದಲಿಗೆ ಮುಂದಿನ ಶುಕ್ರವಾರದಂದು ವ್ರತವನ್ನು ಆಚರಿಸಬೇಕು ಮತ್ತು ಪ್ರಮಾಣವಚನ ಸ್ವೀಕರಿಸುವ ಸಮಯದಲ್ಲಿ ನಿರ್ಧರಿಸಿದಷ್ಟು ಶುಕ್ರವಾರದವರೆಗೆ ಅದನ್ನು ಮುಂದುವರಿಸಬೇಕು.
ವ್ರತವನ್ನು ಆಚರಿಸುವ ವ್ಯಕ್ತಿಯ ಇಚ್ಛೆಯ ಪ್ರಕಾರ ವ್ರತದ ಆಚರಣೆಯ ಸಮಯದಲ್ಲಿ ವೈಭವ ಲಕ್ಷ್ಮೀ ವ್ರತ ಪುಸ್ತಕಗಳನ್ನು 7, 11, 21, 51 ಅಥವಾ 100 ಮತ್ತು ಮಹಿಳೆಯರಿಗೆ ವಿತರಿಸಬೇಕು. ಇದು ದೇವಿಯ ವ್ರತವು ಹೆಚ್ಚು ಹರಡುವುದರಿಂದ ದೇವಿಯು ಸಂತೋಷಪಡುತ್ತಾಳೆ ಮತ್ತು ಪ್ರತಿಯಾಗಿ ಅವಳು ನಿಮ್ಮನ್ನು ಆಶೀರ್ವದಿಸುತ್ತಾಳೆ. ವ್ರತವನ್ನು ಆಚರಿಸುವ ವ್ಯಕ್ತಿಯು ಶುಕ್ರವಾರದಂದು ಉಪವಾಸವನ್ನು ಮಾಡಬೇಕು ಮತ್ತು ದೇವಿಗೆ ಸಿಹಿ ನೈವೇದ್ಯವನ್ನು ಅರ್ಪಿಸಬೇಕು. ವ್ರತ ಮುಗಿದ ನಂತರ ದೇವಿಗೆ ಅರ್ಪಿಸಿದ ನೈವೇದ್ಯವನ್ನೇ ನೀವು ಸ್ವೀಕರಿಸಬೇಕು. ಹಣ್ಣುಗಳು ಅಥವಾ ಊಟವನ್ನು ದಿನಕ್ಕೆ ಒಮ್ಮೆ ತೆಗೆದುಕೊಳ್ಳಬಹುದು ಮತ್ತು ದೈಹಿಕವಾಗಿ ದುರ್ಬಲ ಜನರು ಮಾತ್ರ ದಿನಕ್ಕೆ 2 ಬಾರಿ ಊಟ ಮಾಡಬಹುದು. ಗಮನಿಸಬೇಕಾದ ಪ್ರಮುಖ ವಿಷಯವೆಂದರೆ ವ್ರತವನ್ನು ಆಚರಿಸುವ ವ್ಯಕ್ತಿಯು ಅದನ್ನು ಅತ್ಯಂತ ಭಕ್ತಿ, ನಂಬಿಕೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡಬೇಕು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಬೇಕು. ಅವಳು ಅಥವಾ ಅವನು ದೇವಿಯ ಶಕ್ತಿಗಳಲ್ಲಿ ಸಂಪೂರ್ಣ ನಂಬಿಕೆಯನ್ನು ಹೊಂದಿರಬೇಕು ಮತ್ತು ಲಕ್ಷ್ಮೀ ದೇವಿಯು ಅವನ ಅಥವಾ ಅವಳ ಎಲ್ಲ ಆಸೆಗಳನ್ನು ಪೂರೈಸುತ್ತಾಳೆ ಎಂದು ಬಹಳಷ್ಟು ವಿಶ್ವಾಸದಿಂದ ಪ್ರಾರ್ಥಿಸಬೇಕು. ಈ ವೈಭವ ಲಕ್ಷ್ಮಿ ವ್ರತವನ್ನು ಕೇಳಿದ ನಿಮಗೆಲ್ಲರಿಗೂ ಸಹ ಒಳಿತಾಗಲಿ. ವಂದನೆಗಳು.